ಮುಂದಿನ ಬಾರಿ ಮೂರು ಮಂದಿಯಾಗಿ ಬರಬೇಕು ಅಂತ ಹೇಳಿದ್ದೆ ಅಣ್ಣಾಜಿ.
ಈಗ ನೆಕ್ಸ್ಟ್ ಮಾದೇವನ ಬರ್ತಡೇ ಮೂರು ಮಂದಿ ಬಂದೇ ಬರ್ತಾರ ಅವ್ರು.
ಖಂಡಿತವಾಗಿ
ನಾ ಹೇಳಿದ ಮಾತು ಎಂದು ಸುಳ್ಳಾಗಲಿಲ್ಲ ಅಲ್ಲ ಸರ್? ಆದಿಶಕ್ತಿ ಉತ್ತಮ ದೇವ ಅಷ್ಟು ಸತ್ಯ ದೇವತೆ ನೋಡಿ ಸರ್.
ನಿಜವಾಗ್ಲೂ ಇವತ್ತೇನೆ ಡೆಲಿವರಿ ಆಗಿದ್ದು ಸರ್, ಇವತ್ತೇನೆ ಡೆಲಿವರಿ ಆಗಿದ್ದು. ಹಾಗಾಗಿ ಅಣ್ಣಾಜಿ ಗಾಡ್ ಬ್ಲೆಸ್ you. ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ. ಆ ಪೂಜ್ಯರ ಆಶೀರ್ವಾದ ನಿನ್ನ ಜೊತೆಯಾಗೈತಿ. ಅಣ್ಣಾಜಿ ಯಾವಾಗಲೂ ಕೂಡ ನಿನ್ನ ಜೊತೆಯಾಗಿರ್ತಾರೆ, ನಮ್ಮೆಲ್ಲ ಕಲಾವಿದರಿಗೆ ಶಕ್ತಿ ಆಗಿರ್ತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ
ಮಾಮ ಅಣ್ಣ ಬರ್ತಡೇಕ್ ಈ ಸಲ ಮೂರು ಮಂದಿ ಬರ್ತೀರಿ, ಮುಂದಲ್ ಬರ್ತಡೇಕ್ ನಾಲ್ಕು ಮಂದಿ ಬರಬೇಕು. ಹೆಣ್ಣು ಅದು ವಿಶೇಷ, ಎಸ್ಪೆಷಲಿ ಹೆಣ್ಣು ಬೇಕು. ಹಾ ಅಲ್ರಿ ಸರ್, ಇದು ಬಹಳ ಅನ್ಯಾಯ ಆತ್ರಿ. ಏ ಬೊಂಬಾಟ್ ಸರ ಬೈಲ್ ಅಣ್ಣನೂ ಮೂರು ಮಕ್ಕಳ್ರಿ ಸರ, ಅಣ್ಣಾಗ ಮೂರ್ರಿ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಮಾಮಾಗ ಯಾಳ್ರಿ, ಅಣ್ಣ ಒಂದ್ರಿ, ನಂದು ಒಂದ್ರಿ, ಮತ್ ನಮ್ದು ಸಾಧನೆ ಅಲ್ರಿ.
ಸರ್ ಮೂರ್ ಹಡ್ದೇನ್ರಿ ನಾನು, ನನ್ನ ಸಾಧನೆ ಬಗ್ಗೆ ಹೇಳ್ರಿ.
ಅವ್ರೇನು ಹೇಳೋದು ನಿನ್ನ ಬಾಯಿಂದ ಹೇಳು.
ಬಾಯಲ್ಲಿ ಎಲ್ಲರೂ ಕುದಿಸ್ಬಿಡ್ತೀವಿ ಬರ್ರಿ, ಸಾಲ್ಕ ಕುದಿಸ್ಗೇಸಿ ಬರ್ರಿ. ತಮ್ಮರಿ ಇನ್ನೊಂದು ಗೋಣಿ ಚೀಲ ತಗೊಂಬರ್ರಿ ಹೇಳ್ತೀನಿ. ಒಟ್ಟು ಬಣ್ಣ ತಂದು ಹಾಕಿ ಮತ್ತೆ ಲೇಟ್ ಆದ್ರೂ ಕೂಡ ಲೇಟೆಸ್ಟ್ ಆಗೋದಾಕ. ಆದ್ರೆ ನಿಮ್ಮ ಸಾಧನೆ ಬೇರೆ ಐತಿ. ಹಂಗ ಅಲ್ವಾ, ಬೇರೆ ಐತಂದ್ರೆ ಹಂಗಲ್ಲ ನಾನು ಹೇಳಕತ್ತೀನಿ. ಇದು ಅನೌನ್ಸ್ಮೆಂಟ್ ಮಾಡಿ ಹೇಳಿ ಕೇಳಿ ಆಗಿರುವಂತ ಒಂದು ಸಾಧನೆ, ದೊಡ್ಡ ಸಾಧನೆ. ಹಾಗಾಗಿ ಇದೇ ಕ್ಷೇತ್ರದೊಳಗೆ, ಇದೇ ಪುಣ್ಯ ಕ್ಷೇತ್ರದೊಳಗ ಅವರ ಪ್ರೀತಿ ಪ್ರೇಮ ಪ್ರಣಯ ಪಬ್ಲಿಕ್ ಆಯ್ತು.
ಇದು ಹಿರಿಯರ ಮುಖಾಂತರ ಮಾಡಿರುವಂತ ಸಾಧನೆ,
ಏನೇನೇನು
ಹಿರಿಯರ ಮುಖಾಂತರ ಮಾಡಿರುವಂತ ಸಾಧನೆ, ರಿಜಿಸ್ಟರ್ ಸ್ಟಾಂಪ್ ಮಾಡಿದಂತ ಸಾಧನೆ ಇದು.
ಕಂಪನಿ ಬರದ ಈಗ ಬಾಯಿ ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಮಾತಾಡಕ್ಕೆ ಬಾಯಿ ನಿಂತದ್ದು ಬಾಯಲ್ಲಿ ಈ ಸ್ಟಾಪ್ ಬರ್ತೈತಿ. ಇದು ಹಿರಿಯರ ಸಾಧನೆ ಬಾಯಿ, ಈ ಸಾಧನೆಯನ್ನು ಮೆಚ್ಚಲೇಬೇಕು.
ಇದು ಕಲಾ ಸಿಂಚನ ಮಾಡಿದ ಆರ್ಕೆಸ್ಟ್ರಾ ವತಿಯಿಂದ ನಡೆದಂತ ಸಾಧನೆ.
ಮತ್ತೆ ಬಂದೆ, ಅಲ್ಲಿಗೆ ಬಂದೆ, ಮತ್ತೆ ನನಗೆ ಗೊತ್ತಿತ್ತು.
ಈ ಸಾಧನೆಗೆ ಸ್ಫೂರ್ತಿ ಕಲಾ ಸಿಂಚನ ತಂಡ ಅಂತ ಹೇಳ್ಬೇಕು ನಾವು. ಬರ್ಲಿ ಜೋರ ಚಪ್ಪಾಳೆ.
ನೀವು ಈ ಹಿಂಗ ಮಾಡ್ಕೊತ ಹೋದ್ರಿ ಎಲ್ಲರಿಗೂ ಅದನ್ನ ಮಾಡ್ರ ತಿಳಿದಾರಂತಿ ನೋಡಿಲ್ಲ. ಇಲ್ಲ, ಇವರು ಪ್ರೀತಿ ಪ್ರೇಮ
ಸರ ಇನ್ನೊಂದ್ರಿ, ಇನ್ ಮ್ಯಾಗ ಬರುವಂತ ಕಲಾವಿದ್ರು ಎಲ್ಲ ಮದುವೆ ಆಧಾರ ಬರತ್ತೀರಿ ನಾವು, ಒಟ್ಟ ಟೆನ್ಷನ್ ತಗೋಬೇಡ್ರಿ ನೀವು.
ಅದನ್ನ ಹೇಳಕತ್ತೀನಿ ಈಗ ನಾನು. ಅದಕ್ಕೆ ಬಂದೆ ನಿಜವಾಗ್ಲೂ. ಇನ್ ಮ್ಯಾಗ ಯಾರ್ಯಾರು ಮದುವೆ ಆಗಿರ್ತಾರಲ್ಲ, ಮದುವೆ ಆದವ್ರನ್ನ ಸೆಲೆಕ್ಟೆಡ್ ಮಾಡಿ ತಗೊಳಕತ್ತೀವಿ.
ಆಧಾರ್ ಕಾರ್ಡ್ ತಗೊಂಡ್ಬಿಡ್ರಿ ಸರ್ ಮೊದ್ಲು.
ಸುದೀಪಣ ಸುದೀಪಣ್ಣ ನೀನ್ ಕೇಳಿಲ್ಲ, ಮದುವೆ ಆಗೈತಿಲ್ಲ?
ಏ ನೆಕ್ಸ್ಟ್ ಸೀಸನ್ ಫಿಕ್ಸ್.
ಇಲ್ಲ.
ಏನ್ ಅಂದ್ಬೇಡ ಸುದೀಪ್, ನೀ ಕಲಾ ಸಿಂಚನ ಬೆನ್ನ ಇರ್ತಾರ ಒಟ್ಟ ಅನ್ಬೇಡ ನೀ.
ಓಕೆ, ಮಾದೇವಣ್ಣಾಜಿ ಅವರು ಸೊ ಅವ್ರ ಪ್ರೀತಿಗೆ ಕಂಗ್ರಾಚುಲೇಷನ್ಸ್.
ಎಲ್ಲ ಕಲಾವಿದರ ಕುರಿತಾಗಿ ಮಾದೇವನ ಗುಡಿಯವರು ಒಂದೆರಡು ಮಾತು ಮಾತಾಡಬೇಕಾಗಿ ವಿನಂತಿ. ಮಾತಾಡಿ.
ಸರ್, ಉದ್ದಮನ ಆಶೀರ್ವಾದದಿಂದ ಇಂಥ ಸಾಧನೆ ಭಾಳ ಆಕಾವ ಸರ್. ಅದಕ್ಕೆ ಬಾಳುವಣ್ಣ ಈ ಸಾಧನೆ ಹಿಂಗ ಮುಂದುವರಿಲಿ. ಉದ್ದಮ ದೇವಿ ಆಶೀರ್ವಾದ ನಿನಗೆ ಯಾವತ್ತೂ ಇರ್ತೈತಿ. ಯಾಕಂದ್ರ ಬಾಳು ಅನ್ನಾಗ ಇವತ್ತ ಕೂಡ ಹೇಳಿನ, ನಾಲ್ಕು ಗಂಟೆಗೆ ಬಾಳು ಅಣ್ಣ ಇಲ್ಲಣ್ಣ ದವಾಖಾನಿಗೆ ಡಿಲಿವರಿ ಒಯ್ಯಾತು ಅಂದಾಗ ಬಾಳು ಅಣ್ಣ ಏನು ಇವತ್ತು ನಿನ್ನ ಗಂಟು ಹೊಡ್ತೈತಿ, ಉದ್ದಮ ದೇವಿ ಜಾಗದಾಗ ಬಂದು ಸೇವೆ ಮಾಡತ್ ಹೇಳಿನಿ. ಬಾಳು ಅಣ್ಣನ ಹೇಳ್ಬೇಕು ಹೇಳಿನೋ ಇಲ್ಲೋ, ಇದ್ರ ವೇದಿಕೆ ಮೇಲೆ ನಿಂತು ಹೇಳಿನ, ನಾಲ್ಕು ಗಂಟೆಗೆ ಉದ್ದಮ ದೇವಿ ಜಾಗದಾಗ ಬಂದು ಸೇವೆ ಮಾಡೋಣ, ಗಂಟು ಹೊಡ್ತೈತಿ ಅಂತ ಹೇಳಿ. ನಾವು ಹೇಳ್ದಾಗ ಗಂಟು ಹೊಟ್ಟೈತಿ.
ಇವತ್ತು ನನ್ನ ಸಾಧನೆಯನ್ನ ಮೆಚ್ಚಿ
ಎಲ್ರಿಗೂ
ಕಾರ್ಯಕ್ರಮಕ್ಕೆ ಕರೆಸಿ ಬಣ್ಣದ ಹೊಕ್ಕಳೆಯನ್ನ ನನಗಿಲ್ಲಿ
ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಗೆ ಶಕ್ತಿ ತುಂಬಿರುವಂತಹ
ತಂಡಿ ಹಚ್ಚಿ ಇವರು ಮೋಸ ನೋಡ್ತರು ಅಂತ ಎಲ್ಲ ನನ್ನ ಆ ಬೇಡ, ಸೀರಿಯಸ್ ಆಗಿ ಮಾತಾಡ್ತೀನಿ, ಕೂತು ಮಾತಾಡೋದು ಸರಿಯಾಗಿಲ್ಲ. ನಿಜ ಹೇಳ್ಬೇಕಂದ್ರೆ ಯಾರೂ ಮಾಡ್ಲಾರ್ದಂತ ಸಾಧನೆ ನಾ ಏನು ಮಾಡಿಲ್ಲ. ಆದ್ರೂ ನಾನೊಬ್ಬ ಸಾಧಕ ಅಂತ ಕರ್ಕೊಂಡ್ಬಂದು ಇಷ್ಟು ಸನ್ಮಾನ ಮಾಡಿದಂತ ಇದು ನಿಜವಾಗ್ಲೂ ಸಾಧಕ ಅಂತಲ್ಲ, ಇದು ನನ್ನ ಮ್ಯಾಗ ಇಟ್ಟಿರುವಂತ ಪ್ರೀತಿ. ಈ ಪ್ರೀತಿನ ಪಡೆದವ ನನ್ನ ಪುಣ್ಯವಂತ. ಇದಕ್ಕಿಂತ ಜಾಸ್ತಿ ಏನು ಹೇಳ್ಬೇಕಾಗಿಲ್ಲ. ಒಂದ ಮಾತನ್ನ ಹೇಳ್ಬೇಕಾದ್ರೆ ಉದ್ಧವ ದೇವಿಯ ಆಶೀರ್ವಾದ ಜೊತೆಗೆ ನಾನು ನನ್ನ ಹೆಂಡತಿ ಇವತ್ತ ಇಷ್ಟು ಚಂದಾಗಿ ನಕ್ಕೊಂತ ನಲ್ಕೊಂತ ಇಲ್ಲಿ ಮಠ ಅದೀವಪ್ಪ ಅಂದ್ರ ಇದಕ್ಕೆ ನಿಜವಾದ ಒಂದು ಆ, ಬೆಂಬಲ ಶಕ್ತಿ ಅನ್ನೋದಿದ್ರೆ ನಮ್ಮ ಮಾದೇವಣ್ಣ ಗೋಡೇರವರು, ಹಂಗ ನಮ್ಮ ಸದು ಅಣ್ಣ ಅವರು, ಶಂಕರಣ್ಣ ಅವರು, ಇನ್ನೂ ಆ, ಎಲ್ಲ ನಮ್ಮ ಕಲಾವಿದರು ಕೂಡ, ನಮ್ಮ ಗೋಪಾಲ್ ಇಂಚಗೇರಿ ಸರ್ ಆಗಿರ್ಬೋದು, ಗೋಪಾಲ್ ಹೂಗಾರ್ ಸರ್ ಆಗಿರ್ಬೋದು, ನಮಗ ಪ್ರತಿಯೊಂದನು ನಾವು ಲವ್ ಮಾಡಕತ್ತಾಗಿಂದ ಹಿಡಿದು ಮದುವೆ ಆಗೋ ಮಟನು ಸಪೋರ್ಟ್ ಮಾಡ್ಯಾರ.
ಸೂಪರ್.
ಆ ಎಲ್ಲಾನು ಆಗಿ ಹೋಗಿತ್ ಬಿಡ್ರಿ ಸರ್, ಯಾಕೆ ತಲೆ ಕೆಡಿಸ್ಕೊತ್ರಿ? ನಿಜ ದೇವ್ರನ್ನೇ ಬಾಳ ಅಂದ್ರ ಬಾಳ ಸಪೋರ್ಟ್ ಮಾಡ್ಯಾರ. ಆ ಆ ಟೈಮ್ದಾಗ ಏನೇನ್ ಆತು ಏನೇನಿಲ್ಲ ಅನ್ನೋದು ಅದನ್ನ ಕಣ್ಣಾರೆ ಕಂಡವ್ರಿಗೆ ಮಾತ್ರ ಗೊತ್ತ. ಅದನ್ನ ಹೇಳಕ್ಕೂ ಅಷ್ಟೊಂದು ಇದು ಇರಂಗಿಲ್ಲ. ಬಟ್ ನಾ ಯಾವತ್ತೂ ಆ, ನಮ್ಮ ಮಾದೇವಣ್ಣನಾಗ್ಲಿ, ನಮ್ಮ ಕಲಾಸಿಂಚನ ಟೀಮ್ ಆಗಲಿ, ಮತ್ ನಮ್ಮ ಸತು ಅಣ್ಣ ಆಗಲಿ, ಶಂಕರಣ್ಣ ಆಗಲಿ, ಪ್ರತಿಯೊಬ್ರು ನನಗ ಯಾರ ಸಪೋರ್ಟ್ ಇಲ್ಲಿ ಮಟ್ಟ ಮಾಡ್ಕೊಂಡ್ ಬಂದರೆ ನಾ ಯಾರನ್ನೂ ಮರೆಯಂಗಿಲ್ಲ. ಯಾವತ್ತೂ ಎಲ್ಲರಿಗೂ ಚಿರಋಣಿಯಾಗಿರ್ತೀನಿ. Thank you, thank you so much, thank you.
ಒಳ್ಳೇದಾಗಲಿ ಮಾಮ.
ಓಕೆ, thank you. ನಿಜವಾಗ್ಲೂ ಖುಷಿ ಆಯ್ತು ಇವತ್ತ.
All the best.
ಕಲಾವಿದರು ಯಾವಾಗ್ಲೂ ನಾವು ಬಣ್ಣದ ಲೋಕದೊಳಗೆ ದಿನಂಪ್ರತಿ ನಾವು ಕಳೀತಾನೆ ಇರ್ತೀವಿ. ನಿಜವಾದ ಬಣ್ಣ ಇವತ್ತ ನಮ್ಮ ಬಾಳು ಬೆಳಗುಂದಿಯವರ ಆ, ಜೀವನದೊಳಗೆ ಇನ್ನು ಮುಂದೆ ಕಲರ್ಫುಲ್ ಆಗಿರ್ಲಿ ಅಂತ ಶುಭ ಹಾರೈಸ್ತಾ thank you. ಈಗ.